ಟಿಪ್ಪು ನಗರದಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಿದ ಶಾಸಕ ಕೃಷ್ಣಾರೆಡ್ಡಿ. ಚಿಂತಾಮಣಿ ನಗರದ ಟಿಪ್ಪು ನಗರದ ವಾರ್ಡ್ ನಂಬರ್ ಹದಿನೈದರಲ್ಲಿ ಇಂದು ಮನೆಯ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಾಸಕ ಎಂ ಕೃಷ್ಣಾರೆಡ್ಡಿ ಸುಮಾರು ಏಳ್ನೂರ ಎಪ್ಪತ್ತು ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕ ಎಂ ಕೃಷ್ಣಾರೆಡ್ಡಿ, ಹಕ್ಕುಪತ್ರಗಳು ಕಳೆದ ಮೂವತ್ತು ವರ್ಷಗಳಿಂದ ಯಾರಿಗೂ ಸಿಕ್ಕಿರಲಿಲ್ಲ. ಇದರ ಬಗ್ಗೆ ಈ ಹಿಂದೆ ಬಂದ ಸರ್ಕಾರಗಳು ಜಾರಿಗೆ ತರಲು ವಿಫಲರಾದರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಸರ್ಕಾರದಲ್ಲಿ ಹಕ್ಕುಪತ್ರಗಳ ವಿತರಣೆಗೆ ಅವಕಾಶ ಮಾಡಿಕೊಡಲಾಯಿತು. ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಾಯ ಒತ್ತಡ ಹಾಕಿದ ಮೇಲೆ ವಸತಿ ಸಚಿವ ಸೋಮಣ್ಣನವರ ಹಕ್ಕುಪತ್ರಗಳ ವಿತರಣೆಗೆ ಅನುಮೋದನೆ ಕೊಟ್ಟಿದ್ದು ಅವರಿಗೆ ವಿಶೇಷ ಕೃತಜ್ಞತೆಗಳನ್ನು ತಿಳಿಸಿದರು. ಇನ್ನು ಹಕ್ಕುಪತ್ರಗಳ ವಿತರಣೆ ಮಾಡ್ತಿರುವುದು ಸಾಕಷ್ಟು ಸಂತೋಷವಾಗ್ತಿದೆ, ಹರ್ಷ ವ್ಯಕ್ತಪಡಿಸಿದರು. ಇದೇ ವೇಳೆ ಸ್ಥಳೀಯ ನಿವಾಸಿಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ರೇಖಾ ಉಮೇಶ್, ಉಪಾಧ್ಯಕ್ಷ ಸುಹಾಸಿನಿ, ನಗರಸಭೆ ಸದಸ್ಯರು ರುಬಿಯಾ ಸುಲ್ತಾನ, ಕಲಾವತಿ ಅಲ್ಲು, ಮೊಹಮ್ಮದ್ ಶಫೀಕ್, ಗೌಸ್ ಪಾಷಾ, ಹರೀಶ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ಮುಖಂಡರಾದ ಸರ್ದಾರ್ ಸಿದ್ದಿಕ್ ಪಾಷಾ, ಚಾಂದ್ ಪಾಷಾ, ನದೀಂ ಪಾಷಾ, ಅಕಲು ಸುಧಾಕರ, ರೋಷನ್ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ಹಿಂದುಳಿದ ವರ್ಗಗಳು, ಬಡತನ ಇರ್ತಕ್ಕಂಥವ್ರು ಗ್ರಾಮೀಣ ಭಾಗದಲ್ಲಿ ಇದ್ದಾರೆ, ತಾವು ಇದು ಕೊಡ್ಲೇಬೇಕಣ್ಣ ಅಂತ ಹೇಳಿ ನಾನು ಒಂದು ಪತ್ರವನ್ನು ಕೊಟ್ಟಾಗ ಎರಡು ಸಾವಿರ ಮನೆಗಳು ಇವತ್ತು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಮಂಜೂರು ಮಾಡಿದ್ದಾರೆ. ಈಗ ಅದು ಆ, ಸ್ವಲ್ಪ ಬೆಳಗಾಮಲ್ಲಿ ಸೆಷನ್ ಅಲ್ಲಿ ಎಲ್ಲ ಅಧಿಕಾರಿಗಳಿದ್ರು, ಈಗ ಅದು ರಿಲೀಸ್ ಮಾಡ್ತಾರೆ ಎಲ್ಲಾ ಪಂಚಾಯತಿಗಳಿಗೂ ಕೂಡ. ನಮ್ಮಲ್ಲಿ ಇರ್ತಕ್ಕಂಥ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸೆಗ್ಮೆಂಟ್ ಅಲ್ಲಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೂ ಕೂಡ ಎರಡು ಸಾವಿರ ಮನೆಗಳನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ನಮ್ಮ ನಗರ ಭಾಗದಲ್ಲಿ ಇರ್ತಕ್ಕಂಥ ಹದಿನೆಂಟು ಸ್ಲಮ್ಗಳು, ಅದರಲ್ಲಿ ಆರು ಸ್ಲಮ್ಗಳು ನಾವು ಹ್ಯಾಂಡ್ ಓವರ್ ಮಾಡಬೇಕಾಗಿದೆ ಸ್ಲಮ್ ಬೋರ್ಡ್ಗೆ. ಆನಂತರ ಆರು ಸ್ಲಮ್ಗಳಲ್ಲಿ ಹಕ್ಕುಪತ್ರ ವಿತರಣೆ ಮಾಡುವಂತ ಕೆಲಸ ಆಗುತ್ತೆ. ಒಟ್ಟು ಇವತ್ತು ನಮಗೆ ಆ ನಗರ ಭಾಗದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಒಂದು ಸಾವಿರ ಮನೆಗಳನ್ನ ಕೊಡಬೇಕು ಅನ್ನುವಂತ ಒಂದು ಪತ್ರವನ್ನ ಸೋಮಣ್ಣ ಅವರಿಗೆ ಏನು ಕೊಟ್ಟಿದ್ದೇನೆ. ಅಲ್ಲಿ ವಸತಿ ಸಚಿವರಿಗೆ, ವಸತಿ ಸಚಿವರು ಇವತ್ತು ದಿವಂಗತ ಅಂಬರೀಶ್ ಅವರಿದ್ರು, ಅವ್ರಿಗೂ ಕೂಡ ನಾನು ಪತ್ರವನ್ನ ಬರೆದು, ಸರ್ ನಮಗೆ ಹಕ್ಕುಪತ್ರ ನಮ್ಮ ಹದಿನೆಂಟು ಸ್ಲಮ್ಗಳಲ್ಲಿ ಇವತ್ತು ಮೂವತ್ತು ವರ್ಷಗಳಿಂದ ನಮಗೆ ಯಾರಿಗೂ ಕೂಡ ಹಕ್ಕುಪತ್ರ ಸಿಗ್ಲಿಲ್ಲ, ಬಹಳ ಒಂದ್ ರೀತಿ ಹತಾಶರಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವು ಒಂದು ಮನೆಗೆ ಒಂದು ಒಂದು ಡಾಕ್ಯುಮೆಂಟ್ ಅಂತ ನಾವು ಕೊಡ್ಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ನೀವು ಒಂದು ದಿಟ್ಟ ನಿರ್ಧಾರವನ್ನ ಮಾಡಬೇಕು ಅಂತ ಹೇಳಿ ಆವತ್ತು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ವಿ, ವಸತಿ ಸಚಿವರು ಕೊಟ್ಟಿದ್ವಿ, ನಮ್ಮ ಜಿಲ್ಲಾ ಒಂದು ಉಸ್ತುವಾರಿ ಸಚಿವರಾದಂತ ರೋಷನ್ ಬೇಗ್ ಅವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮತ್ತೊಬ್ರು ಬದಲಾವಣೆ ಆದರು ರಾಮಲಿಂಗಾರೆಡ್ಡಿ ಅವರು ಬಂದ್ರು. ಅವರು ಯಾರು ಕೊಟ್ಟರು ಕೂಡ ಏನೂ ಆಗಿರ್ಲಿಲ್ಲ. ಅವರು ಕೂಡ ಪ್ರಯತ್ನ ಮಾಡಿದ್ರು. ಎಲ್ಲಾ ಸರ್ಕಾರಗಳಲ್ಲಿ ಕೂಡ ಬೇರೆ ಬೇರೆ ರೂಪದಲ್ಲಿ ಹೇಗಾದ್ರೂ ಮಾಡಿ ಈ ಹಕ್ಕುಪತ್ರಗಳನ್ನ ಫಲಾನುಭವಿಗಳಿಗೆ. ಮೂವತ್ತು ವರ್ಷಗಳಿಂದ ನಿಮ್ಗೆ ಯಾರಿಗೂ ಕೂಡ ಹಕ್ಕುಪತ್ರಗಳು ಸಿಕ್ಕಿರಲಿಲ್ಲ. ಆದ್ರೆ ಕಳೆದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತೊಂಬತ್ತ ನಾಲ್ಕರಿಂದ ಇಲ್ಲಿಯವರೆಗೂ ಕೂಡ ಬಂದಿರತಕ್ಕಂಥ ಎಲ್ಲಾ ಸರ್ಕಾರಗಳು ಕೂಡ ಆ ಕೊಳೆಗೇರಿಗಳಿಗೆ ವಾಸ ಮಾಡ್ತಕ್ಕಂಥ ವಾಸಿಗಳಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು ಅಂತ ಹೇಳಿ ತೊಂಬತ್ನಾಲ್ಕರಲ್ಲಿ ಬಂದಿರತಕ್ಕಂಥ ಸರ್ಕಾರ ಬಹಳ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದ್ರು. ಬೇರೆ ಬೇರೆ ಪ್ರಾಮಾಣಿಕ ಪ್ರಯತ್ನ ಆಗಿರ್ಲಿಲ್ಲ. ಎಲ್ರಿಗೂ ಕೂಡ ಅರ್ಥ ಆಗ್ಲಿ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಒಂದು ಬಡಾವಣೆಗೆ ಜಬ್ಬಾರ್ ಸಾಬ್ ಅವರ ಅಪಾರವಾದಂತಹ ಒಂದು ಕೊಡುಗೆ ಇದೆ ಅಂತ ಹೇಳಿ ಅವರು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ಬಹುಶಃ ನಾನು ಕೂಡ ಬೇರೆ ಬೇರೆ ಕಡೆ ಇವತ್ತು ಕೂಡ ಜಬ್ಬಾರ್ ಸಾಬ್ ಅವರು ನಮ್ಮ ಮುಂದೆ ಇಲ್ಲ ಅಂದ್ರೂ ಕೂಡ ಅವರ ಹೆಸರು ಜೀವಂತವಾಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಅಷ್ಟು ಒಳ್ಳೆ ವಿಚಾರಗಳನ್ನ ಜಬ್ಬಾರ್ ಸಾಬ್ ಅವರ ಪರವಾಗಿ ಜನ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಿರ್ತಕ್ಕಂಥದ್ದನ್ನ ಅಲ್ಲಾ ಬಕಾಶ್ ಅವರು ನಮ್ಮ ಮಾಜಿ ನಗರಸಭಾ ಸದಸ್ಯರು ಕೂಡ ಹೇಳಿರ್ತಕ್ಕಂಥದ್ದು. ಈ ಒಂದು ಹಕ್ಕುಪತ್ರ ಟಿಪ್ಪು ನಗರ ಈ ಭಾಗದಲ್ಲಿರ್ತಕ್ಕಂಥ ಆ ಒಂದು ಸ್ಲಂ ಬೋರ್ಡ್ ಭಾಗದಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಇವತ್ತು ಹಕ್ಕುಪತ್ರಗಳನ್ನ ವಿತರಣೆ ಮಾಡುವಂತ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅವ್ರಿಗೂ ಕೂಡ ಕೊಡ್ತೇನೆ ಅಂತ ಹೇಳಿ ಅದು ಪ್ರೋಸೆಸ್ ಅಲ್ಲಿ ಇದೆ. ಅಲ್ಲ, ಮುನ್ನೂರು ಸ್ಯಾಂಕ್ಷನ್ ಆಗಿದೆ. ನಾನು ಒಂದು ಸಾವಿರ ಮನೆಗಳನ್ನ ನಗರಸಭೆಗೆ ಕೊಡ್ಬೇಕು ಅಂತ, ಒಂದು ಸಾವಿರ ಮನೆಗಳನ್ನ ಸ್ಲಂ ಬೋರ್ಡ್ಗೆ ಕೊಡ್ಬೇಕು ಅಂತ ಹೇಳಿದ್ರೆ ಈಗ ಮುನ್ನೂರು ನಮಗೆ ಆ ಮಂಜೂರಾಗಿದೆ. ಇನ್ನೂ ಏಳ್ನೂರು ಮನೆಗಳು ನಮಗೆ ಬೇಕೇ ಬೇಕು ಅನ್ನುವಂತ ಒತ್ತಾಯವನ್ನ ಸೋಮಣ್ಣ ಅವ್ರ ಮೇಲೆ ಮಾಡ್ತಾ ಇದ್ದೀನಿ. ಅದನ್ನ ಕೂಡ ಮಾಡಿಸುವಂತ ಕೆಲಸವನ್ನ ಮಾಡ್ತೇನೆ. ಇವತ್ತು ಇನ್ನೇನು ಹಕ್ಕುಪತ್ರಗಳನ್ನ ಬಹಳ ಸಮಯದಿಂದ ತಾವು ಕಾಯ್ತಾ ಇದ್ದೀರಾ. ನನಗೆ ಒಂದು ಖುಷಿ ಏನು ಅಂತ ಹೇಳಿದ್ರೆ, ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕಾಯಕಲ್ಪ ಸಿಕ್ಕಿರ್ಲಿಲ್ಲ. ಬಹುಶಃ ಇವತ್ತು ನಿಜವಾಗ್ಲೂ ಕೂಡ ಅಂತ ಒಂದು ಒಳ್ಳೆ ದಿನ ಬಂದಿದೆ. ನಿಮ್ಗೆಲ್ಲರೂ ಕೂಡ ಹಕ್ಕುಪತ್ರ ವಿತರಣೆಯನ್ನ ಮಾಡಿದ ನಂತರ ಆನಂತರ ನೀವು ಬಕಾಶ್ ಅವ್ರ ಹತ್ರ ನೀವು ಮಾತನಾಡ್ಕೊಂಡು ಒಂದೊಂದು ದಿನ ಐವತ್ತೈವತ್ತು ಜನ ಹೋಗಿ ನೀವೆಲ್ಲರೂ ಕೂಡ ನೋಂದಣಿಯನ್ನ ಮಾಡ್ಕೊಂಡು ಆನಂತರ ನಗರಸಭೆಯಲ್ಲಿ ಖಾತೆ ಮಾಡ್ಕೊಂಡ್ರೆ ನಿಮ್ಗೆ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ನಾವು ಒಂದು ಮನೆ ನಮ್ಮದಾಗ್ಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಆ ಒಂದು ಮನೆ ನಿಮ್ಮದಾದಾಗ ನಿಮಗೆ ಎಲ್ಲಿಲ್ಲದ ಸಂತಸ ನಿಮ್ಮ ನಿಮ್ಮದಾಗುತ್ತೆ. ಹಾಗಾಗಿ ನಮಗೆಲ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ನಿಮ್ಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅನ್ನುವಂಥ ಮಾತನ್ನ.
ಸ್ಲಮ್ ಏರಿಯಾಗೆ ಡಿಕ್ಲೇರ್ ಮಾಡಿಸ್ಕೊಡ್ತಾರೆ. ಇದೆಲ್ಲ ನಿಮ್ಮ ಮನದಟ್ಟಾಗ್ಲಿ ಅಂತ ನಾನು ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಾವು ಏನು ಅನ್ನವನ್ನ ತಿಂತಾ ಇದೀವಿ, ಆ ಅನ್ನ ಎಲ್ಲಿಂದ ಬಂತು?
ಯಾರ ಕಡೆಯಿಂದ ಬಂತು, ಯಾರು ನಮಗೆ ದಾರಿಯನ್ನ ತೋರ್ಸಿದ್ರು ಅನ್ನೋದನ್ನ ನಾವ್ ಯಾರು ಮರಿಬಾರ್ದು. ಇವತ್ತು ನೀವೇನೋ ಇರ್ಬೋದು, ಆದ್ರೆ ನಾವು ಹುಟ್ಟಿ ಬೆಳೆದಂತ ನಮ್ಮ ತಂದೆ ತಾಯಿನ ನಾವು ಮರಿಬಾರ್ದು. ಆದ್ರಿಂದ ಈ ವಿಷಯವನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಹಾಗಾದ್ರೆ ಹಾಗಾದ್ರೆ ಎರಡ್ ಸಾವಿರದ ಹದಿಮೂರು.
ದಯವಿಟ್ಟು ಕೇಳಿ, ಇಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಒಂದು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಸಲ್ಲಿಸ್ತಾರೆ. ಆರು ಎಕರೆ ಇಪ್ಪತ್ತೈದು ಗುಂಟೆ ವಿಸ್ತೀರ್ಣದಲ್ಲಿರುವಂತ ನಿಮ್ಮನ್ನ ದಯವಿಟ್ಟು ಜನ ಕೇಳಿಸ್ಕೊಳ್ಬೇಕು. ಆರು ಎಕರೆ ಇಪ್ಪತ್ತೈದು ಗುಂಟೆಯಲ್ಲಿ ವಾಸವಿರುವಂತ ನಿಮಗೆ, ಇರಿ ಇರಿ ಒಂದ್ ನಿಮಿಷ ಅಪ್ಪ, ಇರಿ ಒಂದ್ ನಿಮಿಷ, ಲೆಟರ್ ಅನ್ನ ಹಾಕ್ತಾರೆ. ಈ ವಿಸ್ತೀರ್ಣವನ್ನು ಸರ್ವೆ ಮಾಡಬೇಕು, ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು, ಈ ಜಾಗವನ್ನ ಸ್ಲಮ್ ಏರಿಯಾ ಆಗಿ ಡಿಕ್ಲೇರ್ ಮಾಡಬೇಕು ಅಂತ ಹೇಳಿ. ಆಗ ಸ್ಥಳವನ್ನ ಪರಿಶೀಲನೆ ಮಾಡಿ ಸರ್ವೆಯನ್ನ ಮಾಡಿ ಆ ಒಂದು ಟೈಮಲ್ಲೇನೆ ಸುಮಾರು ನೂರ ಅರವತ್ತೇಳು ಮನೆಗಳನ್ನ ಹಾಕ್ಸ್ಕೊಡ್ತಾರೆ. ನೂರ ಅರವತ್ತೇಳು ಮನೆಗಳನ್ನ ಇಲ್ಲಿ ಹಾಕ್ಸ್ಕೊಡ್ತಾರೆ. ಆಗ ಆಗಿಂದ ಸಹ ಕೂಡ ಈಗಿನವರೆಗೂ ಸಹ ಕೂಡ ಸೇರ್ತಾ ಇರ್ಲಿಲ್ಲ. ಯಾವುದೇ ಒಂದು ರಸ್ತೆಯ ಅಭಿವೃದ್ಧಿ ಆಗಿರ್ಬೋದು, ನೀರಿನ ಕೊಳಾಯ ಅಭಿವೃದ್ಧಿ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಸರ್ಕಾರದಿಂದ ಬರುವಂತ ಯಾವುದೇ ಒಂದು ನಿಮ್ಗೆ ಸೇರ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದ ಸುಮಾರು ಅವಾಗ ಸಾವಿರದ ಐನೂರು ಜನ ಇದ್ರಿ ನೀವು ಅವಾಗ ಎರಡ್ ಸಾವಿರದ ಆರಲ್ಲಿ ಈ ಏರಿಯಾದಲ್ಲಿ. ಆಗ ನಿಮ್ಮೆಲ್ಲರ ಒಂದು ಮನವಿನ ಆಲಿಸಿದಂತ ಶಾಸಕರು, ನಮ್ಮ ಮಾಜಿ ಶಾಸಕರು ಆಲಿಸಿ ಯಾವಾಗ ಏನ್ ಮಾಡಿದ್ರು, ಕೊಳಚೇರಿ ಮಂಡಳಿಗೆ ಹೋಗಿ ಅಲ್ಲಿ ಒಂದು ಅವ್ರಿಗೆ ಪ್ರಪೋಸಲ್ ಅನ್ನ ಕೊಟ್ಟು ಈ ಜಾಗದಲ್ಲಿರುವಂತ ಜನರಿಗೆ ಸರ್ಕಾರದಿಂದ ಬರುವಂತ ಎಲ್ಲಾ ಅನುದಾನಗಳು ಸಿಗಬೇಕು, ನಮ್ಮ ಜನರು ಎಲ್ಲಂತೆ ಅವರು ಸಹ ಕೂಡ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಒಂದು ಗೆಜೆಟ್ ಕಾಪಿಯನ್ನು ಸಹ ಕೂಡ ಮಾಡ್ತಾರೆ. ಅದ ಆ ಗೆಜೆಟ್ ಕಾಪಿನ ಇವತ್ತು ನಾನು ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ಬೇಕಂತ ಹೇಳಿ ಆ ಕಾಪಿ ಸಹ ಕೂಡ ಇಲ್ಲಿ ತಗೊಂಡ್ ಬಂದಿದ್ದೇನೆ. ನೋಡಿ, ಎರಡ್ ಸಾವಿರದ ಒಂಬತ್ತು ಅಂದ್ರೆ ಎರಡ್ ಸಾವಿರದ ಆರಲ್ಲಿ ಅವರ ಪ್ರಪೋಸಲ್ ಅನ್ನ ಕೊಡ್ತಾರೆ. ಇಲ್ಲಿ ಮೂರು ನಾಲ್ಕು ಜಾಗಗಳನ್ನ ಕೊಳಚೇರಿ ಮಂಡಳಿಗೆ ಸೇರಿಸಬೇಕು ಅಂತ ಹೇಳಿ ಪ್ರಪೋಸಲ್ ನ ಇಡ್ತಾರೆ. ಅದು ಕನಂಪಲ್ಲಿ ಒಂದು, ಹಾಗೂ ಶ್ರೀರಾಮ್ ನಗರ, ತಿಮ್ಸಂದ್ರ ಮತ್ತು ಟಿಪ್ಪು ನಗರ. ನೀವು ಈಗ ವಾಸವಾಗಿರುವಂತ ಟಿಪ್ಪು ನಗರ. ಈ ಟಿಪ್ಪು ನಗರವನ್ನು ಸಹ ಕೂಡ ಆಗ ನೀವಿರುವಂತ ಜಾಗ ಯಾವ ಹೆಸರಿನಲ್ಲಿತ್ತು ಅಂದ್ರೆ ಕರಾಬು ಜಾಗ ಅಂತೇಳಿ ಇತ್ತು. ನಗರದಲ್ಲಿ ಎರಡು ಮೂರು ತಿಂಗಳಿಂದಲೇ ನಡ್ಕೊಳ್ತಾ ಬಂದಿದೆ. ಈಗಾಗಲೇ ಸುಮಾರು ನಾಲ್ಕು ಸ್ಲಂಗಳಿಗೆ ಈಗಾಗಲೇ ಹಕ್ಕುಪತ್ರಗಳನ್ನ ವಿತರಣೆ ಮಾಡಲಾಗಿದೆ. ಈ ಹಕ್ಕುಪತ್ರಗಳಲ್ಲಿ ವಿಶೇಷತೆ ಏನು ಅಂದ್ರೆ, ಸರ್ಕಾರ ಹಕ್ಕುಪತ್ರಗಳನ್ನ ಕೊಳಗೇರಿ ನಿವಾಸಿಗಳಿಗೆ ಮಂಜೂರು ಮಾಡಿದೆ, ಕೊಡ್ಬೇಕಂತ ಆದೇಶ ಸಹ ಕೂಡ ಮಾಡಿದೆ. ಈ ಆದೇಶ ಆಗಕ್ಕಿಂತ ಮುಂಚೆ ಏನೇನ್ ಪ್ರಯತ್ನಗಳು ಆಗಿತ್ತು, ಯಾರಿದರ ಹಿಂದೆ ಶ್ರಮ ಪಟ್ಟಿದ್ದಾರೆ, ಅವರ ಶ್ರಮನ ನಾವಿವತ್ತು ನೆನ್ಸ್ಕೊಳ್ದೆ ಹೋದ್ರೆ ಈ ಒಂದು ಹಕ್ಕುಪತ್ರದ ವಿತರಣೆ ಅದು.
ಒಂದು ಫಲಿಸೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ನಾವು ಬೆಳೆ ಬೆಳೆದು ಬಂದಂತ ಒಂದು ಹಾದಿನ ಮರ್ತ್ರೆ ಇವತ್ತು ನಾವು ಇರುವಂತ ಒಂದು ಜಾಗನ ಮರಿಬೇಕಾಗತ್ತೆ. ಆದ್ರಿಂದ ಈ ಒಂದು ಹಕ್ಕುಪತ್ರ ಇವತ್ತು ನಿಮ್ಮ ಕೈಗೆ ಸೇರ್ಬೇಕಾ ಸೇರ್ಬೇಕಾಗಿದ್ರೆ ಅದಕ್ಕೆ ಮೂಲ ಕಾರಣ ಎರಡ್ ಸಾವಿರದ ಒಂಬತ್ತು ಹಾಗೂ ಎರಡ್ ಸಾವಿರದ ಆರಲ್ಲಿ ಇದ್ದಂತ ಶಾಸಕರು, ಎರಡ್ ಸಾವಿರದ ಆರು ಒಂಬತ್ತರಲ್ಲಿ ಇದ್ದಂತ ಶಾಸಕರು.